ಸರ್, ಇದು ಮೂಲಂಗಿ ತಗೊಳ್ಳಿ. ಇದು ನಾನು ಈ ಮೂಲಂಗಿನ ಶಿರಾಕ್ ಬಂದು ಮಾರಬೇಕಾಗಿತ್ತು, ಆದರೂ ನೀವು ಇಲ್ಲಿಗೆ ಬಂದು ತಗೊತಾ ಇದ್ದೀರಾ, ತುಂಬ ಸಂತೋಷ ನನಗೆ. ಇದು ನನಗೆ ಮತ್ತು ಶಿರಾಕ್ಕೂ ತುಂಬ ಅವಿನಾಭಾವ ಸಂಬಂಧ ಇದೆ. ಯಾಕಪ್ಪ ಅಂತಂದರೆ ನಾನು ಶಿರಾ ಪ್ರೌಢಶಾಲೆ ಏನಿದೆ ಸರ್ಕಾರಿ ಶಾಲೆ, ಸರ್ಕಾರಿ ಶಾಲೆಯ ವಿದ್ಯಾರ್ಥಿ ನಾನು. ಎಂಬತ್ತನೇ ಇಸ್ವಿನಲ್ಲಿ ನಾನು ವಿದ್ಯಾರ್ಥಿ. ನಾನು ಬರಗೂರು ರಾಮಚಂದ್ರಪ್ಪ ಅವರು ಅವರ ಸ್ನೇಹಿತ, ಅವರ ಒಂದು ಶಿಷ್ಯನ ಥರ ನಾನು, ಅವರ ಒಂದು ಅಭಿಮಾನಿ ಕೂಡ. ಅಲ್ಲಿ ನಾನು ಹಿಂದೆ ಮೊನ್ನೆಯವರು ಇಂದಿರಾ ಗಾಂಧಿಯವರು ಚಿಕ್ಕಮಂಗ್ಳೂರಲ್ಲಿ ಸ್ಪರ್ಧೆ ಮಾಡಿದ್ದಾಗ ಶಿರಾಕ್ಕೆ ಬಂದಾಗ ಇಂದಿರಾ ಗಾಂಧಿ ಅವ್ರಿಗೆ ಸುಮಾರು ಏನಿಲ್ಲ ಅಂದ್ರೆ ಒಂದು ಎರಡು ಮೂರು ಸಾವಿರ ಜನ ಬಂದವರು ಒಂದು ಇದು ಮಾಡಿದರು. ಅದು ಅವರು ಬಂದು ಹೋದ ನಂತರ ಬಂದ್ಬಿಟ್ಟು ವಾಜಪೇಯಿ ಅವರು ಬಂದರು. ನಮ್ಮ ಸರ್ಕಾರಿ ಪ್ರೌಢಶಾಲೆ ಫೀಲ್ಡಲ್ಲಿ ಬಂದರು ವಾಜಪೇಯಿಯವರು. ವಾಜಪೇಯಿಯವರು ಬಂದರೆ ನಾವು ಬರೀ ವಿದ್ಯಾರ್ಥಿಗಳು ಸುಮಾರು ಎಂಟೊಂಬತ್ತು ಜನ ವಿದ್ಯಾರ್ಥಿಗಳು ಮಾತ್ರ ಕೂತ್ಕೊಂಡ್ವಿ. ಅವತ್ತು ವಾಜಪೇಯಿಯವರು ನನ್ನ ಹೆಗಲ ಮೇಲೆ ಕೈ ಹಾಕಿ ಹೇಳಿದರು, ನೀವು ಎಂಟೊಂಬತ್ತು ಸಾವಿರ ಜನ ಅಲ್ಲ, ಎಂಟೊಂಬತ್ತು ಕೋಟಿ ಜನ ನನ್ನ ಪಕ್ಕದಲ್ಲಿದ್ದೀರಿ, ಇಂಥ ಒಂದು ಸರ್ಕಾರಗಳನ್ನ ಇದು ಮಾಡಬೇಕು ಅನ್ನೋ ಲೆಕ್ಕದಲ್ಲಿ ನನಗೆ ಅವತ್ತೆಲ್ಲ ಇದು ಅಲ್ಲಿ ಮುಖ್ಯ ರಸ್ತೆ ಏನು ಶಿರಾ ಮುಖ್ಯ ರಸ್ತೆ, ಅವತ್ತು ಗಜಾನನ ಹೈಸ್ಕೂಲು ಅಲ್ಲಿ ಮುಂದಗಡೆ ಅಲ್ಲಿಂದ ಬರ್ತಾ ಇತ್ತು ಆ ಮುಖ್ಯ ರಸ್ತೆಯಲ್ಲಿ, ಅಲ್ಲಿಂದ ಬರ್ತಾ ನಮ್ಮನ್ನು ಹೆಗಲ ಮೇಲೆ ಕೈ ಹಾಕ್ಕೊಂಡು ಅಪ್ ಟು ಕೋಟೆವರೆಗೂ ನಡ್ಕೊಂಬಂದು ನಮ್ಮನ್ನು ಅವತ್ತೊಂದು ಇದು ಮಾಡಿದರು. ಇಂಥ ಪ್ರೊಟೆಸ್ಟ್ಗಳು ಇಂಥದ್ರ ಬಗ್ಗೆ ಇದು ಮಾಡಿ, ನೀವು ತಿರುಗಿ ಬೀಳಿ, ಕಾನೂನು ಬಗ್ಗೆ ಹೋಗಿ ನೀವು ಅಂತ ಅಂದ್ಬಿಟ್ಟು. ಯಾರೇ ಆಗಲಿ, ಒಂದು ಪಕ್ಷಾತೀತವಾಗಿ ಅಂತ ಮಾತಾಡ್ತಿಲ್ಲ ನಾನು, ಯಾವುದೇ ಪಕ್ಷದಲ್ಲಿರಲಿ ಯಾವುದೇ ಇದಾಗಲಿ ಪ್ರೊಟೆಸ್ಟ್ ಮಾಡೋದು ನಮ್ಮ ಹಕ್ಕು, ಸಾರ್ವಜನಿಕರದು, ರೈತರದು. ನಾವು ಯಾವುದನ್ನು ಒಬ್ಬ ಅಧಿಕಾರಿ ಹೇಳ್ದಂಥ ತಲೆ ಬಗ್ಗಿಸಿ ನಡೆಯೋಂಥ ಅವಶ್ಯಕತೆ ಏನಿಲ್ಲ. ನಾವು ನಾವು ಒಂದು ಕೇಳ್ತಕ್ಕಂಥ ಅಧಿಕಾರ ನಮಗಿದೆ, ನಾವು ಕೇಳಬೇಕು.
ಈ ವಾಜ್ ವಾಜಪೇಯಿ ಬಂದ್ರಲ್ಲ, ಅದು ಎಷ್ಟನೇ ಇಸ್ವಿ ಇರ್ಬೋದು?
ಸರ್, ಒಂದು ಎಪ್ಪತ್ತೈದರಿಂದ ಎಂಬತ್ತರೊಳಗಡೆ ಸರ್ ಅದು.
ಓ, ಆ ಟೈಮಲ್ಲೇ ನೀವು ಒಂಥರ ಚುರುಕಾಗಿದ್ರಿ ಅಂದರೆ.
ಹಾಂ, ಆ ಚುರುಕ ಚಿಕ್ಕ ಹುಡುಗ ಆದ್ರೆ ನಾನು ಚುರುಕಾಗಿದ್ದೆ ಸರ್ ನಾನು ಅವತ್ತು.
ಅಂದರೆ ಅಂದರೆ ಈ ಈ ಅಂದರೆ ಯುವ ಸಮೂಹಕ್ಕೆ ಅವ ಅಂದೇನೆ ವಾಜಪೇಯಿ ಅವರು ಅಡಿಗಲ್ಲು ಹಾಕಿ ಕೊಟ್ಟೋಗಿದ್ದಾರೆ.
ಅಡಿಗಲ್ಲು ಹಾಕ್ಕೊಟ್ಟಿರೋದು ಸರ್, ಅದು ತಪ್ಪು, ಅದು ಇದು ಇದಿಲ್ಲ ಸರ್, ಅದಂತೂ ಸತ್ಯವಾದ ಮಾತು.
ಅಂದರೆ ಹೋರಾಟ ಮಾಡೋದು ಹೆಂಗೆ, ಅಲ್ಲಲ್ಲ, ಕಾನೂನು ಬಗ್ಗೆ ಹೋರಾಟ ಮಾಡೋದು ತಪ್ಪಲ್ಲ ಅಂತೇಳಿ ಅವತ್ತೇ ಹೇಳ್ಕೊಟ್ಟಿದ್ದಾರೆ.
ಹೌದು, ಪ್ರತಿಯೊಂದು ನಮ್ಮ ತಲೆಯಲ್ಲಿ ಆ ವಯಸ್ಸಿನಲ್ಲೇ ತುಂಬಿ ಹೋಗಿರ್ತಕ್ಕಂಥ ಒಬ್ಬ ಇವರು ರಾಜಕಾರಣಿ ಅಂತ ಹೇಳ್ಬೋದು ಸರ್ ಅವ್ರಿಗೆ ನಾವು.
ಹ್ಮ್ ಹ್ಮ್ ಹ್ಮ್.